ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಮತ್ತು ಹೊಸ ರೇಷನ್ ಕಾರ್ಡಿಗಾಗಿ ತುಂಬ ದಿನದಿಂದ ವೆಯ್ಟ್ನ ಮಾಡ್ತಾಯಿದ್ರಿ. ಅಂಥವ್ರಿಗೆ ಇಲ್ಲಿ ಭರ್ಜರಿಯಾದಂಥ ಒಂದು ಗುಡ್ ನ್ಯೂಸ್ ಬಂದಿದೆ. ಆ ಒಂದು ಗುಡ್ ನ್ಯೂಸ್ ಏನನ್ನೋದು ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಇದ್ದೀನಿ. ಗುಡ್ ನ್ಯೂಸ್ ಅನ್ನೋದಕ್ಕೇನು, ತಿದ್ದುಪಡಿ ಮತ್ತು ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಯಾರಿಗೆಲ್ಲ ಗೊತ್ತಿದೆ ಅಥವಾ ಯಾರಿಗೆಲ್ಲ ಗೊತ್ತಿಲ್ಲ ಅವರು ಕಮೆಂಟ್ ಮುಖಾಂತರ ತಿಳಿಸಿ. ಇದು ನಿನ್ನೆ ಕೂಡ ಬಿಟ್ಟಿದ್ದರು. ನಿನ್ನೆ ಇಲ್ಲಿ ನಮ್ಮ ಒಂದು ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ ಮತ್ತೆ ನಿಮಗೆ ವಿಡಿಯೋ ತಲುಪೋದಿಲ್ಲ, ಬೇಗ ವಿಡಿಯೋ ತಲುಪೋದಿಲ್ಲ. ಅದು ಅದು ಹಾಗಾಗಿ ನಾನು ಇವತ್ತು ಬೆಳಗ್ಗೆನೇ ಮಾಡ್ತಾಯಿದ್ದೀನಿ ವಿಡಿಯೋನ. ನಿನ್ನೆ ಒಂದೇ ದಿನ ಅಂತ ಅಂದ್ಕೊಂಡಿದ್ದೀವಿ, ಮತ್ತು ಇವತ್ತು ಕೂಡ ಅದು ಟೈಮನ್ನ ಕೊಡ್ತಾಯಿದ್ದಾರೆ. ಎಷ್ಟು ಗಂಟೆಗೆ ಕೊಡ್ತಾಯಿದ್ದಾರೆ ಮತ್ತು ಎಷ್ಟು ಗಂಟೆ ಕೊಡ್ತಾಯಿದ್ದಾರೆ, ಯಾವೆಲ್ಲ ಒಂದು ಸರ್ವರು ಯಾವ ಸಮಯಕ್ಕೆ ಕೊಡ್ತಾರೆ ಅನ್ನೋದು ಸಂಪೂರ್ಣವಾಗಿ ಡೀಟೇಲ್ಸ್ ನಿಮಗೆ ತಿಳಿಸಿಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಇನ್ನೊಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಏನು ಅಂತಂದ್ರೆ, ಇಂಥ ಒಂದು ವಿಡಿಯೋಗಳು ನಿಮಗೆ ಬೇಗನೆ ತಲುಪಬೇಕು ಅಂತ ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿದಿರಿ ಅಂದ್ರೆ ನಿಮಗೆ ತಟ್ಟಂತ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ನಾನು ನಿನ್ನೆ ವಿಡಿಯೋನ ಅಪ್ಲೋಡ್ ಮಾಡಲಿಲ್ಲ. ಟೈಮ್ ಆದರೆ ಟೈಮ್ ಹೆಚ್ಚಾಗಿತ್ತು ನಮಗೆ, ಆಮೇಲೆ ಗೊತ್ತಾಯ್ತು ಮಾಹಿತಿ, ಅದಕ್ಕೋಸ್ಕರ ಮಾಡಿಲ್ಲ. ಬರೀ ಓನ್ಲಿ ಸ್ಟೇಟಸ್ ಮೂಲಕ ನಾನು ಮಾಹಿತಿನ ಕೊಟ್ಟಿದ್ದೆ. ಹಾಗಾಗಿ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ನಿಮಗೆ ಮೊದಲು ತಲುಪುತ್ತೆ, ನಿಮಗೂ ಕೂಡ ಯೂಸ್ ಆಗುತ್ತೆ. ನಾನು ಸುಮ್ಮನೆ ಅಪ್ಲೋಡ್ ಮಾಡಿದರೆ ನಿಮಗೆ ವಿಡಿಯೋ ತಲುಪಲಿಲ್ಲ ಅಂದರೆ ನಾನು ಮಾಡಿದ್ರೂ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಿಮಗೋಸ್ಕರ ಹೇಳ್ತಾ ಇರುವಂಥದ್ದು. ಬನ್ನಿ, ಇಲ್ಲಿ ಇವತ್ತು ಯಾವ ಲಿಂಕು ಯಾವ ಸಮಯಕ್ಕೆ ಓಪನ್ ಆಗುತ್ತೆ ಮತ್ತು ಹೊಸ ರೇಷನ್ ಕಾರ್ಡ್ ಯಾವಾಗ ಓಪನ್ ಆಗುತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋ ನೋಡ್ತಾ ಮರೆತು ಹೋಗ್ಬೇಡಿ, ಲೈಕ್ ಕೂಡ ಮಾಡಿ ಸ್ನೇಹಿತರೆ. ಬನ್ನಿ, ಹೊಸ ರೇಷನ್ ಕಾರ್ಡ್ಗೆ ಏನಾದರೂ ನೀವು ಅರ್ಜಿನ ಸಲ್ಲಿಸಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಂಥವ್ರಿಗೂ ಬೆಳಗ್ಗೆ ಹತ್ತು ಗಂಟೆಯಿಂದ ಸ್ನೇಹಿತರೆ ನೋಡಿ, ಇವತ್ತೇ ಇವತ್ತು ಮೂರು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನೋಡಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಮತ್ತು ಟೈಮ್ ಯಾವಾಗ ನಾಳೆ ಇದೆ ಅಥವಾ ನಾಡ್ದಿದೆ ಅಂತ ಅಂದ್ಕೊಳಕ್ಕೆ ಹೋಗ್ಬಿಟ್ಟು, ಡೇಟ್ ಇರೋದು ಇವತ್ತೇ.
ಮೂರು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು, ಅಂದರೆ ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸುವುದು ಪ್ರಾರಂಭ ಆಗುತ್ತೆ. ನಿನ್ನೆ ಕೂಡ ಇದೇ ಸಮಯಕ್ಕೆ ಆಗಿತ್ತು, ಅದು ನಾನು ವಿಡಿಯೋನ ಮಾಡಿರಲಿಲ್ಲ. ಅದಕ್ಕಾಗಿ ಇವತ್ತು ಬೆಳಗ್ಗೆನೇ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಹೊಸ ರೇಷನ್ ಕಾರ್ಡಿನ ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆಯವರೆಗೆ. ಅಂದರೆ ಸ್ವಲ್ಪ ಇಲ್ಲಿ ಸರ್ವರ್ ತೆಗೆದುಕೊಳ್ತಾ ಇದೆ. ನಾನು ನಿನ್ನೆ ನೋಡಿದೆ, ಓಪನ್ ಮಾಡಿ ಅದು ಓಪನ್ ಆಗಿದೆ, ಅರ್ಜಿ ಕೂಡ ತೆಗೆದುಕೊಳ್ತಾ ಇತ್ತು. ಅದಕ್ಕಾಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆಯ ತನಕ ನೀವು ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬಹುದು. ಮತ್ತು ಇನ್ನು ತಿದ್ದುಪಡಿ ಮಾಡುವಂಥ ಮೂರು ಸರ್ವರ್ಗಳಿದೆ. ಆ ಮೂರು ಸರ್ವರ್ಗಳಲ್ಲಿ ಯಾವ ಸರ್ವರ್ ಯಾವ ಸಮಯದಲ್ಲಿ ಓಪನ್ ಆಗುತ್ತೆ ಅದನ್ನು ಕೂಡ ಎರಡು ಗಂಟೆನೇ ಕೊಟ್ಟಿದ್ದಾರೆ. ಎರಡು ಎರಡು ಗಂಟೆನೇ ಮೂರು ಲಿಂಕ್ ಆದ್ರೂ ಮೂರು ಸರ್ವರ್ ಕೂಡ ಎರಡು ಗಂಟೆ ಓಪನ್ ಆಗುತ್ತೆ. ಆದರೆ ಯಾವ ಒಂದು ಟೈಮ್ಗೆ ಓಪನ್ ಆಗುತ್ತೆ ಅನ್ನೋದು ನೋಡೋಣ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಏನು ಮೂರು ಸರ್ವರ್ಗಳಿದೆ. ಒಂದು ಬೆಳಗಾವಿ, ಇದು ಸಾರಿ ಬೆಂಗಳೂರು ಡಿಸ್ಟಿಕ್, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಸಿಟಿಯಲ್ಲಿ ಇರುವಂಥವ್ರಿಗೆ ಒಂದು ಸರ್ವರ್ ಸರ್ವರ್ ಇದೆ. ಮತ್ತು ಕಲಬುರಗಿ ಬೆಂಗಳೂರು ಡಿವಿಷನ್ನವರಿಗೆ ಒಂದು ಒಂದು ಲಿಂಕ್ ಇದೆ. ಮತ್ತು ಇಲ್ಲಿ ಬೆಳಗಾವಿ ಮೈಸೂರು ಡಿವಿಷನ್, ಮೂರು ಡಿವಿಷನ್ಗಳಲ್ಲಿ ಇಲ್ಲಿರುವಂಥದ್ದು. ಇಲ್ಲಿ ನಿಮಗೆ ಹನ್ನೆರಡು ಗಂಟೆಯಿಂದ ನೋಡಿ, ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಇಲ್ಲಿ ಹನ್ನೆರಡು ಗಂಟೆಯಿಂದ ಎರಡು ಗಂಟೆ ತನಕ ಇಲ್ಲಿ ಬೆಳಗಾವಿ ಮತ್ತು ಮೈಸೂರು ಡಿವಿಷನ್ ಓಪನ್ ಆಗುತ್ತೆ. ನೀವು ಬೆಂಗಳೂರು ಮತ್ತು ಮೈಸೂರಿನವರು, ಮೈಸೂರು ಡಿವಿಷನ್ ಅಂದರೆ ಇಲ್ಲಿ ಯಾವ್ಯಾವ ಜಿಲ್ಲೆಗಳು ಬರುತ್ತೆ ಅನ್ನೋದು ನೋಡೋದಾದರೆ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ ಧಾರವಾಡ ಗದಗ, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ ಡಿಸ್ಟಿಕ್ನಲ್ಲಿರುವವರು ಬೆಳಗ್ಗೆ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ನಿಮಗೆ ಸರ್ವರ್ ಓಪನ್ ಇರುತ್ತೆ. ನೀವು ಕೂಡ ಅರ್ಜಿ ಇದು ತಿದ್ದುಪಡಿನ ಮಾಡ್ಕೊಳ್ಬೋದು ಸ್ನೇಹಿತರೆ. ಮತ್ತು ಎರಡು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ಎರಡು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ನಿಮಗೆ ಇರುವಂಥದ್ದು ಒಂದು Bengaluru urban rural city. Bengaluru ಸಿಟಿಯಲ್ಲಿ ಇರುವಂಥವರು ಎರಡು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ನೀವು ತಿದ್ದುಪಡಿ ಮಾಡ್ಕೊಳ್ಬೋದು. ಮತ್ತು ಹೊಸ ರೇಷನ್ ಕಾರ್ಡುಗಳು ಅಲ್ಲಿ ಚ ಓಪನ್ ಇರೋದಿಲ್ಲ, ಕೇವಲ ಅದು ಕೂಡ ಎರಡು ಗಂಟೆ ಇರುತ್ತೆ. ಮತ್ತು ನೀವು ಸುಮ್ಮನೆ ಕನ್ಫ್ಯೂಸ್ ಆಗೋಕ್ಕೆ ಹೋಗಬೇಡಿ, ಕರೆಕ್ಟಾಗಿ ವಿಡಿಯೋ ನೋಡಿ ನೀವು ಒಂದು ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್ಗೆ ಹೋಗಿ ಅರ್ಜಿ ಸಲ್ಲಿಸ್ಬೋದು. ಸುಮ್ಮನೆ ವಿಡಿಯೋ ನೋಡಿ ನೀವು ಹೋಗಿ ಸುಮ್ಮನೆ ವ್ಯರ್ಥ ಆಗೋದು ಬೇಡ. ಹೊಸ ಅರ್ಜಿ ಸಲ್ಲಿಸೋರು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಮಾತ್ರ ಇರುತ್ತೆ ಟ ಸಮಯ.
ಇಲ್ಲಿ ನೋಡಿ, ಬೆಂಗಳೂರು ರೂರಲ್ ಮತ್ತು ಸಿಟಿಯಲ್ಲಿ ಇರುವಂಥವರು ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಮತ್ತು ನಾಲ್ಕು ಗಂಟೆಯಿಂದ ಆರು ಗಂಟೆಯವರೆಗೆ ಯಾವ್ಯಾವ ಒಂದು ಇರುತ್ತೆ ಅಂತಂದ್ರೆ ಕಲಬುರಗಿ ಮತ್ತು ಬೆಂಗಳೂರು ಡಿವಿಷನ್. ಇದರಲ್ಲಿ ಯಾವ್ಯಾವ ಒಂದು ಊರು ಜಿಲ್ಲೆಗಳು ಬರುತ್ತೆ ಅಂತ ನೋಡೋದಾದರೆ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ. ಇಷ್ಟು ಡಿಸ್ಟಿಕ್ನಲ್ಲಿ ಇರುವಂಥವರು ನಾಲ್ಕು ಗಂಟೆಯಿಂದ ಆರು ಗಂಟೆ ತನಕ ನಿಮಗೆ ಸರ್ವರ್ ಓಪನ್ ಇರುತ್ತೆ. ನೀವು ಕೂಡ ತಿದ್ದುಪಡಿ ಮಾಡ್ಕೊಳ್ಬೋದು. ನಿಮಗೂ ಕೂಡ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಇರೋದಿಲ್ಲ, ಕೇವಲ ತಿದ್ದುಪಡಿ ಮಾತ್ರ ಮಾಡ್ಕೊಳ್ಬೋದು. ಆರು ಗಂಟೆಯಿಂದ ಇದು ಸಾರಿ ನಾಲ್ಕು ಗಂಟೆಯಿಂದ ಆರು ಗಂಟೆ ತನಕ ನೀವು ಮಾತ್ರ ತಿದ್ದುಪಡಿಗೆ ಅವಕಾಶ ಇರುತ್ತೆ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವಂಥವ್ರು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಮಾತ್ರ ಪೂರ್ತಿ ಕರ್ನಾಟಕ ಮೂರು ಸರ್ವರ್ ಓಪನ್ ಇರುತ್ತೆ. ನೀವು ಅರ್ಜಿ ಸಲ್ಲಿಸುವಂಥವ್ರಿಗೆ ಎರಡು ಗಂಟೆ ತನಕ ಕರ್ನಾಟಕದಾದ್ಯಂತ ಎಲ್ಲರೂ ಕೂಡ ಒಟ್ಟಿಗೆ ಅರ್ಜಿ ಸಲ್ಲಿಸ್ಬೋದು. ಆದರೆ ಇಲ್ಲಿ ತಿದ್ದುಪಡಿಗೆ ಮಾತ್ರ ಸರ್ವರ್ ಒಂದು ಒಂದು ಸರ್ವರ್ ಓಪನ್ ಮಾಡ್ತಾರೆ, ಅದು ಎರಡು ಗಂಟೆ ಮಾತ್ರ. ಅದಕ್ಕಾಗಿ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ನಾನು ನೀಡಿರುವಂಥ ಮಾಹಿತಿ ಸ್ಪಷ್ಟವಾಗಿ ಅರ್ಥ ಆಗಿತ್ತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜು ಬರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಮತ್ತು ಒಂದು ಲೈಕ್ ಮಾತ್ರ ಮಾಡಿ ಸ್ನೇಹಿತರೆ. ನೀವು ಲೈಕ್ ಮಾಡೋದ್ರಿಂದ ಇನ್ನೂ ಹೆಚ್ಚು ಜನರಿಗೆ ವಿಡಿಯೋನ ತಲುಪುತ್ತೆ. ದಯವಿಟ್ಟು ಈಗಾದರೂ ನಿಮ್ಗೆ ಅರ್ಥ ಆಗಿದೆ, ರೇಷನ್ ಕಾರ್ಡಿಂದು ಯಾವಾಗ ಬಿಡ್ತಾರೆ ಯಾವಾಗ ಏನು ಗೊತ್ತಾಗೋದಿಲ್ಲ ಜನರಿಗೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಂದರೆ ನಾನು ಪಟ್ಟಂತ ಅದೇ ಸಮಯದಲ್ಲಿ ವಿಡಿಯೋನ ಮಾಡಿ ಹಾಕಿದಾಗ ನೀವು ಸಬ್ಸ್ಕ್ರೈಬ್ ಆಗಿದ್ರಿ ಅಂತಂದ್ರೆ ತಟ್ಟಂತ ನೋಟಿಫಿಕೇಷನ್ ಬರುತ್ತೆ, ಅದು ನಿಮಗೂ ಕೂಡ ಅನುಕೂಲ ಆಗುತ್ತೆ. ನಾನು ವಿಡಿಯೋ ಮಾಡಿ ಹಾಕೋದು ಅದು ಯಾರೂ ವೀಕ್ಷಣೆ ಮಾಡೇ ಇಲ್ಲ ಅಂತಂದರೆ ಅದು ನಾವು ಮಾಡಿದ್ದು ವೇಸ್ಟು. ನೀವು ಅದು ಸಮಯ ಮುಗಿದ ಮೇಲೆ ನಿಮ್ಗೆ ವಿಡಿಯೋ ಸಿಕ್ಕರು ನಿಮಗೂ ವೇಸ್ಟು. ಅದಕ್ಕಾಗಿ ದಯವಿಟ್ಟು ಮೊದಲಿಗೆ ನೀವು ಫ್ರೀಯಾಗಿ ಇದೆ, ಏನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಮೌಂಟ್ ಕೊಡಬೇಕೇನು ಅಮೌಂಟ್ ಕೊಟ್ಟು ಸಬ್ಸ್ಕ್ರೈಬ್ ಆಗಬೇಕಂತ ಏನಿಲ್ಲ, ನೀವು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದೆ. ಅದಕ್ಕಾಗಿ ನಿಮಗೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಒಂದೇ ಒಂದು ಲೈಕ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. Thank you.